ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆ ಟೋಲ್ ಗೇಟ್ನಾಗ ಹೊಡೆದ್ರೆ ಗಾಡಿ ಕ್ಯಾಂಪರ್ಗೆ ಹಿಂದೆ ಸಿವಿಲ್ ಗಾಡಿ ಬಂದು ಇಲ್ಲಿ ಲಾಸ್ಟ್ ಎಂಟ್ರೆನ್ಸ್ ಬಂದು ಬಿದ್ದೈತೆ ನೋಡ್ರಿ ಇದು ಕ್ಯಾಂಪರ್. ಆ ಸಿವಿಲ್ ಗಾಡಿ ಅಂತೂ ಎಲ್ಲ ಕ್ಯಾಬಿನ್ ಎಲ್ಲ ಒಳಗೆ ಹಾಕೊಂಡ್ಬಿಟ್ಟೈತೆ. ಟೋಲ್ ಗೇಟ್ನಾಗ ರೂಮ್ನಾಗ ಕುಂದಿರ್ತಾರಲ್ಲ, ರೂಮ್ ಎಲ್ಲ ಬಿದ್ದು ಕ್ರೇನ್ಲಿದ್ದ ಎತ್ತದಾರ ಈಗ. ಆ ಡ್ರೈವರ್ ಏನು ಸ್ಪಾಟ್ ಆಗ್ಯಾನ, ಓವರ್ ಸ್ಪೀಡಾಗಿ ಬಂದಾನ ಅವನು ಸಿವಿಲ್ ಗಾಡಿಯನು. ಆ ಗ್ರೀನ್ ಟಿ ಶರ್ಟ್ ಹಾಕೊಂಡನಲ್ಲ ಅವನೇ ಡ್ರೈವರು. ಆ ರೂಮಲ್ಲಿ ಸಿಗಬಿದ್ಬಿಡಣ. ಅದೆಲ್ಲ ಸಿವಿಲ್ ಗಾಡಿ, ಕ್ಯಾಬಿನ್ ಏನಿಲ್ಲ. ಮಾರಮ್ಮನಹಳ್ಳಿ ಟೋಲ್ ಇದು. ಇಲ್ಲಿ ಮೇಲೆ BMM factory ದಾಟಿ ಕೂಡ್ಲಿಗೆ ಹೋಗೋ ರೋಡಲ್ಲಿ ಟೋಲ್, ದೊಡ್ಡ ಟೋಲು. ಸ್ಪಾಟ್ ಆಗ್ಬಿಡು. ಡ್ರೈವರ್ಗೆ ಜೀವ ಇತ್ತು ಸ್ವಲ್ಪ, ಏನು ಅದಾನ ಇಲ್ಲ ಗೊತ್ತಿಲ್ಲ ಪೂರ.
ಡ್ರೈವರ್ ಇದ್ರಾಗ.
हाँ, क्या अभी हो गया है, अभी एक 5 मिनट पहले हो गए।
भैया ड्राइवर इधर अंदर है क्या?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.